ಹಲೋ, ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಮೂರನೇ T20 ಪಂದ್ಯವನ್ನು ಭರ್ಜರಿಯಾಗಿ ಚೇಸ್ ಮಾಡೋ ಮುಖಾಂತರ ಭಾರತ ವಿನ್ ಆಗಿದ್ದಾರೆ. ವಾಷಿಂಗ್ಟನ್ ಸುಂದರ್ ಮತ್ತು ಜಿತೇಶ್ ಶರ್ಮಾ ಕೊನೆಯಲ್ಲಿ ಮ್ಯಾಚನ್ನು ಫಿನಿಶ್ ಮಾಡಿಕೊಟ್ರು ಭಾರತ ತಂಡಕ್ಕೆ. ಸೊ ಅಷ್ಟೊಂದು ಈಸಿ ಮ್ಯಾಚ್ ಕೂಡ ಆಗಿರಲಿಲ್ಲ ಇನ್ಫ್ಯಾಕ್ಟು. ಸೊ ಮ್ಯಾಚ್ನಲ್ಲಿ ಏನಾಯಿತು ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊದಲು ಆಸ್ಟ್ರೇಲಿಯಾ ಬ್ಯಾಟಿಂಗ್ ಮಾಡ್ತಾರೆ ಇವತ್ತು. ಅರ್ಷದೀಪ್ ಅವ್ರು ಬಂದಿದ್ರು ಇವತ್ತು. ಬರ್ತಿದ್ದಾಗನೇ ಬ್ರೇಕ್ ಥ್ರೂ ಮೇಲೆ ಬ್ರೇಕ್ ಥ್ರೂ ತಂದರು ಅಂತಲೇ ಹೇಳ್ಬೋದು. ಟ್ರಾವಿಸ್ ಹೆಡ್ಡನ್ನು ಕೇವಲ 6 ರನ್ಗೆ ಔಟ್ ಮಾಡಿದ್ರೆ, ಇಂಗ್ಲೀಸನ್ನು ಕೇವಲ ಒಂದೇ ಬಾಲ್ಗೆ ಔಟ್ ಮಾಡ್ತಾರೆ, ಒಂದೇ ರನ್ಗೆ ಔಟ್ ಮಾಡ್ತಾರೆ. ಸೊ 14ಕ್ಕೆ 2 ವಿಕೆಟ್ ಕಳೆದುಕೊಂಡು ಆಸ್ಟ್ರೇಲಿಯಾ ಸ್ಟಾರ್ಟಿಂಗ್ನಲ್ಲೇ ಸಂಕಷ್ಟದಲ್ಲಿದ್ದರು. ಸಂಕಷ್ಟದಲ್ಲಿದ್ದ ತಂಡಕ್ಕೆ ಆಸರೆಯಾಗಿದ್ದು ಅಂದರೆ ಟಿಮ್ ಡೇವಿಡ್ ಅವರು. 74 ರನ್ನನ್ನು ಹೊಡಿತಾರೆ 38 ಬಾಲ್ನಲ್ಲಿ. ಅದ್ಭುತವಾದ ಪಾರ್ಟ್ನರ್ಶಿಪ್ ಕೂಡ ಮಾಡ್ತಾರೆ ಮಾರ್ಷ್ ಜೊತೆ. ಇನ್ಫ್ಯಾಕ್ಟ್ ಅವರೇ ಜಾಸ್ತಿ ಹೊಡೆದ್ರು ಪಾರ್ಟ್ನರ್ಶಿಪ್ಪಲ್ಲಿ. ಮಾರ್ಷ್ ಕೇವಲ 11 ರನ್ನೇ ಹೊಡೆದಿದ್ದು. ಅರ್ಧಕ್ಕರ್ಧ ರನ್ನನ್ನು ಟಿಮ್ ಡೇವಿಡ್ ಅವರೇ ಬಾರಿಸಿರ್ತಾರೆ. ಸೊ 38 ಬಾಲ್ನಲ್ಲಿ 74 ರನ್ ಹೊಡೆದು ಸ್ಟ್ರೇಟ್ ಅವೇ ಮ್ಯಾಚನ್ನು ಚೇಂಜ್ ಮಾಡ್ತಾರೆ. ಟಿಮ್ ಡೇವಿಡ್ ಔಟ್ ಆದ ಬಳಿಕ ಸ್ಟೊಯ್ನಿಸ್ ಅವರ ಜವಾಬ್ದಾರಿಯಿಂದ ತಗೋತಾರೆ. ಸ್ಟೊಯ್ನಿಸ್ ಮತ್ತು ಟಿಮ್ ಡೇವಿಡ್ ಕೂಡ ಒಂದು ಸಣ್ಣ ಪಾರ್ಟ್ನರ್ಶಿಪ್ ಮಾಡಿದರು. ಸೊ ಡೇವಿಡ್ 74 ರನ್ ಗಳಿಸಿ ಔಟ್ ಆಗ್ತಾರೆ. ಅವರ ಬಳಿಕ ಮಿಚೆಲ್ ಓವನ್ ಕೂಡ 0ಗೆ ಔಟ್ ಆಗಿಬಿಡ್ತಾರೆ. ಸೊ ಅದಾದ ಬಳಿಕ ಸ್ಟೊಯ್ನಿಸ್ ಮತ್ತು ಮ್ಯಾಥ್ಯೂ ಶಾರ್ಟ್ ಅವರು ಗೇಮನ್ನು ಮುಗಿಸ್ತಾರೆ, ಫಿನಿಶ್ ಮಾಡ್ತಾರೆ. ಸೊ ಚೆನ್ನಾಗಿಯೇ ಫಿನಿಶ್ ಮಾಡಿಕೊಡ್ತಾರೆ ಆಸ್ಟ್ರೇಲಿಯಾ ತಂಡಕ್ಕೆ. ಸ್ಟೊಯ್ನಿಸ್ 39 ಬಾಲ್ನಲ್ಲಿ 64 ರನ್ ಹೊಡೆದ್ರೆ, ಸೊ ಇದರೊಂದಿಗೆ ಕೊನೆಯಲ್ಲಿ 186 ರನ್ಗಳ ಮೊತ್ತವನ್ನು ಕಲೆ ಹಾಕ್ತಾರೆ ಆಸ್ಟ್ರೇಲಿಯಾ. ಸಖತ್ತಾಗಿರೋ ಟಾರ್ಗೆಟ್ ಆಗಿತ್ತು. 185 ರನ್ಗಳ ಟಾರ್ಗೆಟನ್ನು ಕೊಡ್ತಾರೆ ಭಾರತ ತಂಡಕ್ಕೆ. ಸೊ ಒಳ್ಳೆ ಆರಂಭ ಸಿಗುತ್ತೆ ಭಾರತಕ್ಕೆ, ಯಾಕಂದರೆ ಅಭಿಷೇಕ್ ಶರ್ಮಾ ಅಗ್ರೆಸಿವ್ ಆ್ಯಸ್ ಯೂಶುವಲ್ ಆಡ್ತಾರೆ. ಸೊ ಅವರು ಜಾಸ್ತಿ ಹೊತ್ತು ನಿಲ್ಲೋದಕ್ಕಾಗೋದಿಲ್ಲ. ಆದರೆ ಇನ್ಫ್ಯಾಕ್ಟು 16 ಬಾಲ್ನಲ್ಲಿ 25 ರನ್ ಗಳಿಸಿ ಔಟ್ ಆಗ್ತಾರೆ. 33ಕ್ಕೆ 1 ವಿಕೆಟ್ ಕಳೆದುಕೊಳ್ತಾರೆ ಭಾರತ. ಶುಭ್ಮನ್ ಗಿಲ್ ಮತ್ತು ಸೂರ್ಯಕುಮಾರ್ ನಡುವೆ ಸಣ್ಣ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾಯಿತ್ತು ಅಂತ ಹೇಳುವಷ್ಟರಲ್ಲೇ ಶುಭ್ಮನ್ ಗಿಲ್ ಔಟ್ ಆಗಿಬಿಡ್ತಾರೆ. ಇದರೊಂದಿಗೆ 61ಕ್ಕೆ 2. ಸೂರ್ಯಕುಮಾರ್ ಯಾದವ್ ಕೂಡ ಔಟ್ ಆಗ್ತಾರೆ 11 ಬಾಲ್ನಲ್ಲಿ 24 ರನ್ ಗಳಿಸಿ. ಸೊ 76ಕ್ಕೆ 3 ವಿಕೆಟನ್ನು ಕಳೆದುಕೊಳ್ತಾರೆ ಭಾರತ. ಸೊ ಅಕ್ಷರ್ ಪಟೇಲ್ ಮತ್ತು ತಿಲಕ್ ವರ್ಮಾ ನಡುವೆ ಕೂಡ ಸಣ್ಣ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇತ್ತು. ಅದು ಕೂಡ ಬೇಗನೆ ಬ್ರೇಕ್ ಆಗುತ್ತೆ, ಯಾಕಂದರೆ ಅಕ್ಷರ್ ಪಟೇಲ್ ಎಲ್ಲಿಸ್ ಅವ್ರಿಗೆ ಔಟ್ ಆಗ್ತಾರೆ 17 ರನ್ ಗಳಿಸಿ. ಸೊ 111ಕ್ಕೆ 4 ವಿಕೆಟ್ ಕಳೆದುಕೊಳ್ತಾರೆ. ವಾಷಿಂಗ್ಟನ್ ಸುಂದರ್ ಮತ್ತು ತಿಲಕ್ ವರ್ಮಾ ಗೇಮ್ನ ಫಿನಿಶ್ ಮಾಡೋ ಹತ್ರ ತಗೊಂಡು ಹೋಗೋಕ್ಕೆ ಟ್ರೈ ಮಾಡ್ತಾರೆ, ಆದರೆ ತಿಲಕ್ ವರ್ಮಾ ಔಟ್ ಆಗ್ತಾರೆ ಬಾರ್ಟ್ಲೆಟ್ ಅವ್ರಿಗೆ. ಸೊ ಇದರೊಂದಿಗೆ 145ಕ್ಕೆ 5 ವಿಕೆಟ್ ಕಳೆದುಕೊಳ್ಳುತ್ತೆ. ಆದರೆ ರನ್ ರೇಟ್ ಕೊರತೆ ಏನು ಇರ್ತಿರಲಿಲ್ಲ ಭಾರತಕ್ಕೆ, ಯಾಕಂದರೆ 14 ಓವರ್ಗೆ 140ರ ಗಡಿ ದಾಟಿಸಿದ್ರು. ಸೊ ಕೊನೆಗೆ ಫಿನಿಶ್ ಮಾಡಬೇಕಿತ್ತು, ಅದನ್ನು ವಾಷಿಂಗ್ಟನ್ ಸುಂದರ್ ಮತ್ತು ಜಿತೇಶ್ ಶರ್ಮಾ ಮಾಡ್ತಾರೆ. ಸೊ ವಾಷಿಂಗ್ಟನ್ ಸುಂದರ್ ಅಬ್ಬರದ ಬ್ಯಾಟಿಂಗ್ ಇನ್ಫ್ಯಾಕ್ಟು. 3 ಬೌಂಡ್ರಿ ಹಾಗೂ 4 ಸಿಕ್ಸ್ ಸಹಿತ 49 ರನ್ ಗಳಿಸ್ತಾರೆ 23 ಬಾಲ್ನಲ್ಲಿ. ಜಿತೇಶ್ ಶರ್ಮಾ ಕೂಡ 13 ಬಾಲ್ನಲ್ಲಿ 22 ರನ್ ಹೊಡಿತಾರೆ. 18 ಓವರ್ 3 ಬಾಲ್ಗೆ ಮ್ಯಾಚ್ ಫಿನಿಶ್ ಆಗಿಬಿಡತ್ತೆ. ಸೊ ಇದರೊಂದಿಗೆ ಸರಣಿ ಸಮಬಲದಲ್ಲಿ ಇದೆ ಇವಾಗ 1-1ರಲ್ಲಿ. ಇನ್ನೂ ಎರಡು ಪಂದ್ಯ ಇದೆ. ಎರಡು ಟೀಮು ಕೂಡ ಎರಡು ಪಂದ್ಯ ಗೆಲ್ಲಬೇಕು ಸೀರೀಸ್ ಏನಾದರೂ ವಿನ್ ಆಗಬೇಕು ಅಂದರೆ. ಸೊ ಹಾಗಾಗಿ ಜಟಾಪಟಿ ಜೋರೇ ಆಗಿರುತ್ತೆ ಖಂಡಿತವಾಗ್ಲೂ. ಸೊ ನೋಡೋಣ ಮುಂದಿನ ಪಂದ್ಯದಲ್ಲಿ ಹೇಗಾಗುತ್ತೆ ಅಂತ. ಈ ಟೀಮ್ ಚೆನ್ನಾಗಿದೆ ಅಂತ ಅನಿಸ್ತದೆ ನನಗೆ ಯಾಕೋ. ಸೊ ಅರ್ಷದೀಪ್ ಸಿಂಗ್ ಬೇಕೇ ಬೇಕು ನೋಡಿ, ಇವತ್ತು ಅವರೇ ವಿಕೆಟ್ ಟೇಕರ್ ಜಾಸ್ತಿ ಭಾರತ ತಂಡಕ್ಕೆ ಬಂದಿರೋದು. ಸೊ ಹಾಗಾಗಿ ಅರ್ಷದೀಪ್ ಸಿಂಗನ್ನು ಇಟ್ಕೊಳ್ಳೇಬೇಕಾಗುತ್ತೆ. ಸೊ ಯಾವುದೇ ಎಕ್ಸ್ಪೆರಿಮೆಂಟ್ ಬೇಡ ಇನ್ನು ಮುಂದೆ. ನೋಡೋಣ ಏನಾಗುತ್ತೆ ಅಂತ ಮುಂದಿನ ಪಂದ್ಯಗಳಲ್ಲಿ. ಹೆಚ್ಚಿನ ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you.